ಎಲ್ಲರಿಗೂ ನಮಸ್ಕಾರ. ಇವತ್ತು ಏಪ್ರಿಲ್ 24, 2024ರಂದು ಪ್ರತಿ ವರ್ಷ ಏಪ್ರಿಲ್ 24 ನಾವು ಪಂಚಾಯತ್ ರಾಜ್ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಈಗ ಚುನಾವಣೆ ಸಮಯ ಆಗಿರೋದ್ರಿಂದ, ನೀತಿ ಸಂಹಿತೆ ಇರೋದ್ರಿಂದ ನಾವು ಸ್ವೀಪ್ ಕಾರ್ಯಕ್ರಮ ಕೂಡ ಅದರ ಜೊತೆಗೆ ಮಾಡ್ತಾಯಿದ್ದೀವಿ. ಪಂಚಾಯತ್ ರಾಜ್ ದಿನಾಚರಣೆ ವಿಶೇಷವಾಗಿ ಅದರೊಂದಿಗೆ ಸ್ವೀಪ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಎಲ್ಲ 46 ಗ್ರಾಮ ಪಂಚಾಯತಿಗಳ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು, ಎಲ್ಲ ತಾಲೂಕು ಪಂಚಾಯತಿ, ಎರಡೂ ತಾಲೂಕಿನ ತಾಲೂಕು ಪಂಚಾಯತಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಇವತ್ತಿನ ದಿನ ನ್ಯಾಮತಿ ತಾಲೂಕಿನಲ್ಲಿ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನ್ಯಾಮತಿ ತಾಲೂಕಿನ ಮಹಾಂತೇಶ್ವರ ಸಮುದಾಯ ಕಲ್ಯಾಣ ಮಂಟಪದಿಂದ ಸುರವನ್ನೇ ಬನಶಂಕರಿ ಸಮುದಾಯ ಭವನದವರೆಗೆ ನಾವು ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಈ ಜಾಥಾದಲ್ಲಿ ಎಲ್ಲ ನೌಕರರು, ಅಧಿಕಾರಿಗಳು ಮತ್ತು ನೌಕರರು ಭಾಗವಹಿಸಿದ್ದರು. ಜೊತೆಗೆ ಸುಮಾರು
ಜಾಥಾದ ಉದ್ದೇಶ ಏನಾಗಿತ್ತು ತಮ್ಮದು ಅಂತ?
ಜಾಥಾದ ಉದ್ದೇಶ ಅಂತಂದರೆ ಮತದಾರರಲ್ಲಿ ಮತದಾನ ಜಾಗೃತಿಯನ್ನು ಮೂಡಿಸೋದು ನಮ್ಮ ಜಾಥಾದ ಉದ್ದೇಶ ಆಗಿತ್ತು. ಕಡ್ಡಾಯವಾಗಿ ಈ ಮೇ 7ನೇ ತಾರೀಕು ಪ್ರತಿಯೊಬ್ಬರು ಕೂಡ ಮತಗಟ್ಟೆಗೆ ಬಂದು ಮತದಾನ ಮಾಡಬೇಕು. ಮತದಾನ ಮಾಡೋದ್ರಿಂದ ಏನು ಅನುಕೂಲ ಇದೆ, ದೇಶಕ್ಕೆ ಏನು ಒಳಿತು ಇದೆ ಅನ್ನೋದ್ರ ಬಗ್ಗೆ ಯಾರು ಕೂಡ ಮತದಾನದಿಂದ ವಂಚಿತರಾಗಬಾರ್ದು. ಯಾವ ದಿನಾಂಕದಲ್ಲಿ ಮತದಾನ ಮಾಡಬೇಕಾಗಿದೆ, ಎಲ್ಲೆಲ್ಲಿ ಮತದಾನ ಮಾಡಬೇಕಾಗಿದೆ ಅನ್ನೋದನ್ನು ನಾವು ಜಾಗೃತಿಯಲ್ಲಿ ನಾವು ತಿಳಿಸ್ತಾ ಬಂದಿದ್ದೀವಿ.
ಮತದಾರರಿಗೆ ಆಮಿಷವನ್ನು ಒಡ್ಡುವಂಥ ಕೆಲಸ ಬೇರೆ ರಾಜಕಾರಣಿಗಳು ಮಾಡಿದರೆ ಅದನ್ನು ಹೊರತುಪಡಿಸಿ ಓಟನ್ನು ಹಾಕ್ಬೋದು ಅಂತ ಹೇಳಿ ತಾವುಗಳು ಪ್ರಚಾರ ಏನಾದ್ರು ಮಾಡ್ಬೋದಾ?
ಖಂಡಿತ ಸರ್, ನಮ್ಮ ಸ್ವೀಪ್ ಆ್ಯಕ್ಟಿವಿಟೀಸ್ ಅಂದರೆ ಅದೇನೆ, ಕಡ್ಡಾಯವಾಗಿ ತಮ್ಮ ಮತವನ್ನು ಮಾರಿಕೊಳ್ಳದೇನೆ, ಮತವನ್ನು ಮಾರಿಕೊಂಡರೆ ತಮ್ಮ ಮಕ್ಕಳನ್ನು ಮಾರಿಕೊಂಡಂತ ನಾವು ಜಾಗೃತಿ ಮೂಡಿಸ್ತಾ ಇದ್ದು, ಕಡ್ಡಾಯ ಯಾರು ನಿಮಗೆ ನಾವು ಇಂಥದ್ದೇ ಪಕ್ಷ ಅಥವಾ ಇಂಥದ್ದೇ ವ್ಯಕ್ತಿಗೆ ಮತದಾನ ಮಾಡಿ ಅಂತ ಹೇಳೋದಿಲ್ಲ. ನಿಮಗೆ ಯಾರು ಅರ್ಹರಿದ್ದಾರೆ ಅಂತ ಅನಿಸುತ್ತೋ ಅಂಥ ವ್ಯಕ್ತಿಗೆ ಮತದಾನ ಮಾಡಿ, ಕಡ್ಡಾಯವಾಗಿ ಮತದಾನ ಮಾಡಿ ಅನ್ನೋದೇ ನಮ್ಮ ಉದ್ದೇಶ.